So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಮೋಕ್ಷಿತ್ ಅವರು ಎಲಿಮಿನೇಟ್ ಆಗಿ ಹೋದ್ಮೇಲೆ ನೆಕ್ಸ್ಟ್ ಎಲಿಮಿನೇಟ್ ಆಗಿ ಹೋಗ್ತಿರೋಂಥ ಸ್ಪರ್ಧೆ ಯಾರಪ್ಪ ಅಂದರೆ ಅದು ರಜತ್ ಅವರು. ಒಂದು ರೀತಿ ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಟಾಪ್ ಟು ಅಲ್ಲಿರುವಂಥದ್ದು ಹನುಮಂತಣ್ಣ ಮತ್ತು ತ್ರಿವಿಕ್ರಮ್ ಅವರು. ಆ್ಯಂಡ್ ಇವರಿಬ್ಬರು ಮಧ್ಯ ಬಿಗ್ ಫೈಟ್ ಇದೆ. ಆ್ಯಂಡ್ ಇವರಿಬ್ಬರಲ್ಲಿ ಯಾರು ಇವಾಗ ಕಪ್ನ ಗೆಲ್ತಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಲೈವ್ ಬರ್ತೀನಿ, ಮಾತಾಡೋಣ. ಇನ್ನು ರಜತ್ ಅವ್ರ ವಿಷಯಕ್ಕೆ ಬಂದರೆ ಆ್ಯಕ್ಚುಲಿ ಅವರ ಒಂದು ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಈ ಬಿಗ್ ಬಾಸ್ ಮೇಲೆ ತುಂಬ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಸಪೋರ್ಟ್ ಅಷ್ಟೊಂದು ಇರಲಿಲ್ಲ. ಆ ರೀತಿ ನೋಡಿದಾಗ ಸಪೋರ್ಟು ಮತ್ತು ವೋಟಿಂಗ್ ಅಂತ ಬಂದಾಗ ಅವರು ಇಲ್ಲಿವರೆಗೂ ಬರ್ತಾರೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಆ ವ್ಯಕ್ತಿ ಡಿಸರ್ವ್ ಅಂತವ್ರು ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರುವ ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡುವಂಥದ್ದು ಅದು ಕೂಡ ಐವತ್ತು ದಿನ ಆದಮೇಲೆ. ಬಟ್ ಐವತ್ತು ದಿನದ ಮೇಲೆ ಅದು ಬಂದರೂ ಕೂಡ ಒಂದು ದಿನ ಕೂಡ ಅವ್ರ ಆಟನ ಬಿಟ್ಟಿಲ್ಲ. ಜೊತೆಗೆ ಎಲ್ಲ ದಿನಗಳು ಕೂಡ ಒಂದು ಕಾಂಟ್ರಿಬ್ಯೂಷನ್ ಕೊಡ್ತಾ ಬಂದಿದ್ದಾರೆ, ಕಂಟೆಂಟ್ನ ಕೊಟ್ಕೊಂಡು ಬಂದಿದ್ದಾರೆ. ಒಂದೇ ಒಂದು ಅವರಲ್ಲಿ ನೆಗೆಟಿವ್ ಏನಪ್ಪ ಅಂದರೆ ಅವರು ಸ್ವಲ್ಪ ಮಾತಾಡಿರ್ತಾ ಇಲ್ಲ, ಸ್ವಲ್ಪ ಮಾತಾಡ್ತಾ ಇಲ್ಲ ಅಂತ ಇರೋದೇ ಸ್ವಲ್ಪ ಅವ್ರು ನೆಗೆಟಿವ್ ಆಯ್ತು ಅನ್ನೋದು ಬಿಟ್ಟರೆ ಒಬ್ಬ ಒಳ್ಳೆ ಪ್ಲೇಯರ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಒಂದು ಟೈಮಲ್ಲಿ ಬಿಗ್ ಬಾಸ್ ಒಂದು ರೀತಿ ಸಪ್ಪೆ ರೀತಿ ಹೋಗ್ತಾಯಿತ್ತು. ಸೊ ಇಂಥ ಟೈಮಲ್ಲಿ ಕರೆಕ್ಟಾಗಿ ಎಂಟ್ರಿ ಕೊಡ್ತಾರೆ ಆ್ಯಂಡ್ ಎಲ್ಲರೂ ಕೂಡ ಸಖತ್ತಾಗಿ ಫೈಟ್ ಕೊಡೋದಕ್ಕೆ ಇವರೇ ಮೇನ್ ಕಾರಣ ಆಗ್ತಾರೆ. ಆ ಟೈಮಲ್ಲಿ ಬಂದು ಸಿಕ್ಕಾಪಟ್ಟೆ ಬಿಲ್ಡಪ್ ಅಂತ ಅನ್ಸ್ಕೊಂಡ್ರು. ಆದರೆ ಹೋಗ್ತಾ ಹೋಗ್ತಾ ಹೇ ವ್ಯಕ್ತಿ ಇರೋದೇ ಹಿಂಗೆ ಗುರು, ರಿಯಲ್ ಕ್ಯಾರೆಕ್ಟರ್ ಅಂತ ಅನ್ಸೋಕ್ಕೆ ಶುರು ಆಯಿತು. ಒಬ್ಬ ಒಳ್ಳೆ ಸ್ಪರ್ಧಿ, ಬಿಗ್ ಬಾಸ್ಗೆ ಹೇಳ್ ಮಾಡಿಸಿದ ಹೇಳ್ ಮಾಡಿಸಿದ್ದ ಸ್ಪರ್ಧಿ ಅಂತ ಕೂಡ ಹೇಳ್ಬೋದು. ರಜತ್ ಅವರು ನಿಜವಾಗ್ಲೂ ಸಖತ್ತಾಗಿ ಆಟ ಆಡಿದ್ದಾರೆ. ಒಂದೇನಪ್ಪ ಅವರು ನೆಗೆಟಿವ್ ಆಗಿದೆ ಅಂತಂದರೆ ಆ ಮಾತುಗಳಷ್ಟು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದ ಪ್ರಾಬ್ಲಮ್ಗಳಿಲ್ಲ. ಒಟ್ಟಿನಲ್ಲಿ ಇವರು ಕೂಡ ಒಂದು ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ವೆಲ್ ಡಿಸರ್ವ್ ಇರುವಂಥ ಸ್ಪರ್ಧೆ ಅಂತಲೇ ಹೇಳ್ಬೋದು. ಇನ್ನೂ ಅವ್ರ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಲಿ. ಆ್ಯಂಡ್ ನೆಕ್ಸ್ಟ್ ಲೈವ್ ಇದೆ, ಸಿಗೋಣ ಮತ್ತೆ. Thank you guys, love you guys, bye.